A1 TV news Kannada, Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಚಿಗಟಗೆರೆ ಗ್ರಾಮದಲ್ಲಿ ರೈತರು ತಮ್ಮ ಜಮೀನುಗಳಿಗೆ ರಸ್ತೆ ಇಲ್ಲದೆ ಪರದಾಡುತ್ತಿದ್ದಾರೆ. ಈ ಬಗ್ಗೆ ತಾಲೂಕು ಕಚೇರಿಗೆ ಹಲವು ಬಾರಿ ರೈತರು ಮನವಿ ಮಾಡಿಕೊಂಡರೂ ನಕಾಶೆಯಲ್ಲಿರುವ ರಸ್ತೆ ಮತ್ತು ರಾಜಕಾಲುವೆಯನ್ನು ತೆರವುಗೊಳಿಸಿ ಎಂದು ಹೇಳಿಕೊಂಡರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಈ ಬಗ್ಗೆ ರೈತರ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ ಅವರನ್ನು ರೈತರು ಭೇಟಿಯಾಗಿ ತಮ್ಮ ಅಳಲನ್ನು ತೋಡಿಕೊಂಡರು. ಇದಕ್ಕೆ ಸ್ಪಂದಿಸಿದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ ಅವರು ರೈತರ ಜೊತೆಗೂಡಿ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ರಾಜಕಾಲುವೆ ಮತ್ತು ರಸ್ತೆ ಒತ್ತುವರಿಯನ್ನು ತೆರವುಗೊಳಿಸಿ ರೈತರನ್ನು, ರೈತ ಕುಟುಂಬಗಳನ್ನು ಕಾಪಾಡಬೇಕೆಂದು ಮನವಿ ಮಾಡಿಕೊಂಡರು. ಇದಕ್ಕೆ ಸ್ಪಂದಿಸಿದ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರು 15 ದಿನಗಳ ಒಳಗೆ ರಸ್ತೆಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಮಯದಲ್ಲಿ ರೈತರಾದ ಶಿವಶಂಕರ ರೆಡ್ಡಿ, ಬೈಯಪ್ಪ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಬಾಬುರೆಡ್ಡಿ, ಚಾಂದು, ಸುರೇಶ ರೆಡ್ಡಿ ಭಾಗವಹಿಸಿದ್ದರು.
ಊಟ ಕೂಡ ತಗೊಂಡು ಹೋಗಕ್ಕಾಗಲ್ಲ. ಈ ಒತ್ತುವರಿ ಮಾಡ್ಕೊಂಡಿದ್ದಾರೆ ನೋಡಿ, ಅವರಿಂದ ಇವರಿಗೆ ಬಹಳ ಹಿಂಸೆ ಆಗ್ತಾ ಇದೆ, ಬೆಳೆನೇ ಇಡ್ತಾ ಇಲ್ಲ. ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ. ಇದು ಒತ್ತುವರಿ ತೆರವುಗೊಳಿಸಿದ್ರೆ ಇವರಿಗೆಲ್ಲಾನು ಬಹಳ ಅನುಕೂಲ ಆಗುತ್ತೆ. ಸುಮಾರು 150ರಿಂದ 200 ಎಕರೆ ಜಮೀನಿಗೆ ದಾರಿ ಕೊಡಿಸ್ತಾರೆ. 150ರಿಂದ 200 ಎಕರೆಗೆ ನೀವು ದಾರಿ ಕೊಡಿಸಿದಂಗಾಗುತ್ತೆ. ಸುಮಾರು ಒಂದು 150ರಿಂದ 200 ರೈತರಿಗೆ ಸಹಾಯ ಮಾಡೋದಾಗುತ್ತೆ. ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಂಡು.
ಈ ವೀಕಲ್ಲೇ, ಈ ವೀಕ್ ಅಥವಾ ನೆಕ್ಸ್ಟ್ ವೀಕಲ್ಲೇ ಸ್ಟಾರ್ಟ್ ಆಯ್ತಾ? ಕರೆದು ಇವಾಗಲೇ ಅದನ್ನ ಕೊಟ್ಟು.
ಅಲ್ಲಿ ತನಕ ರೋಡ್ ಆಗಿದೆ ಸರ್ ನಮಗೆ. ಅಲ್ಲಿರೋರು ಮಾತ್ರ ಇದೆ ಅಲ್ಲಿ.
ಬರ್ರಿ, ಬರ್ರಿ, ಹಿಡ್ಕೊ ಬರ್ರಿ.
ನಾವು
ಒಳಗಡೆ ಹೋಗೋ ದಾರಿ ಇಲ್ಲ ನಮ್ಗೆ.
ಶುದ್ಧ ಸಮಾಜಕ್ಕಾಗಿ ಎಆನ್ ಟಿವಿ ನ್ಯೂಸ್ ಕನ್ನಡ.